ಮೊದಲನೇದಾಗಿ ಈ ದೇಶದ ಜನತೆಗೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವಿವತ್ತು ಚಾಮರಾಜ ಕ್ಷೇತ್ರದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇವತ್ತು ಬೆಳಗಿನ ಜಾವ 12:05ಕ್ಕೆ ಆಚರಣೆಯನ್ನು ಮಾಡಿದ್ದೀವಿ. ಅದನ್ನು ಫ್ಲ್ಯಾಗಿಂಗ್ ಮಾಡಿದಂಥವರು 76 ವರ್ಷದ ನಮ್ಮ ಹಿರಿಯ ಕಾರ್ಯಕರ್ತರು, ಇದೇ ಒಂದು 20-25 ವರ್ಷದ ಹಿಂದೆ ಇದೇ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾಗಿದ್ದಂಥವರು ಬಾಲಣ್ಣ ಅಂತೇಳಿ, ಅವರ ಮುಖಾಂತರ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರ ಮುಖಾಂತರ ಫ್ಲ್ಯಾಗಿಂಗ್ ಮಾಡಿಸಿದ್ದೀವಿ. ಅದು ತುಂಬ ಸಂತೋಷ ತರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ನಮ್ಮ ನಗರಾಧ್ಯಕ್ಷರಾದ ನಾಗೇಂದ್ರಣ್ಣವರು ಹಾಗೂ ನಮ್ಮ BJP ಮುಖಂಡರಾದ ಜಯಪ್ರಕಾಶ್ರವರು ಹಾಗೂ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು ಬಂದು ಅದ್ಧೂರಿಯಾಗಿ ಈ 79ನೇ ಸ್ವತಂತ್ರ ದಿನವನ್ನು ನಾವು ಆಚರಿಸಿದ್ದೀವಿ. ತುಂಬ ಸಂತೋಷ ತರ್ತಕ್ಕಂಥ ವಿಚಾರ. ನಮ್ಮ ದೇಶದ ಪ್ರಧಾನಿ, ನೆಚ್ಚಿನ ಪ್ರಧಾನಿ ನಮ್ಮ ಮೋದಿಜಿಯವರು ಇರುವವರೆಗೂ ನಮ್ಮ ದೇಶ ಸುಭದ್ರವಾಗಿರ್ತದೆ, ನಾವು ಕೂಡ ಸುಭದ್ರವಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಅವರಿಗೆ ನಾವೆಲ್ಲರೂ ಬೆಂಬಲವನ್ನು ನೀಡ್ತಾ ನಾವು ಮುಂದಿನ ದಿನಗಳಲ್ಲಿ ಒಂದು ಇದನ್ನ ನಾವು ಏನು ಸಹಕಾರವನ್ನು ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ನಮ್ಮ ಆರ್ಮಿಯವರು, ರಿಟೈರ್ಡ್ ಆರ್ಮಿಯವರು, ಅವ್ರಿಗೂ ಕೂಡ ಸನ್ಮಾನವನ್ನು ಮಾಡಿದ್ದೀವಿ. ಅವರು ಕೂಡ ಇಲ್ಲೇ ಬಂದಿದ್ದಾರೆ, ಅವ್ರಿಗೂ ಕೂಡ ಸನ್ಮಾನವನ್ನು ಹಮ್ಮಿಕೊಂಡಿದ್ವಿ, ಅದನ್ನು ಕೂಡ ಮಾಡಿದ್ದೀವಿ. ನಮಗೆಲ್ಲರಿಗೂ ಸಂತೋಷ ಇದೆ. ನಮ್ಮೆಲ್ಲ ನಮ್ಮ BJP ಕಾರ್ಯಕರ್ತರು ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತೊಮ್ಮೆ 79ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಒಂದು ಶುಭಾಶಯನ ಈಗ ಕೋರ್ತಾ ಇದ್ದೀನಿ.
ಮೊಟ್ಟ ಮೊದಲಿಗೆ ಸನ್ಮಾನ ಶ್ರೀ ನಾಗೇಂದ್ರ ಅವರಿಗೆ ಸನ್ಮಾನಿಸುತ್ತಾ ನನಗೊಂದು ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಯಿತು. ನನಗೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಾನು ಆರ್ಮಿಲಿದ್ದಾಗ ಸಾಕಷ್ಟು ಸಲ ನಾನು ಇದನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅದು ರಿಟೈರ್ಡ್ ಆಗಿ ಬಂದ ಮೇಲೆ ನಮ್ಮ ನಾಗೇಂದ್ರ ಅವರ ನೇತೃತ್ವದಲ್ಲಿ ಇದು ಫಸ್ಟ್ ಟೈಮ್ ನನಗೆ ವೇದಿಕೆ ಸಿಗ್ತಾ ಇರೋದು. ಎಲ್ಲರಿಗೂ ಪಕ್ಷದ ಅಧಿಕಾರಿ, ಮುಖ್ಯ ಅಧಿಕಾರಿಗಳು ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ ಮಗದೊಮ್ಮೆ ಕೈ ಜೋಡಿಸಿ ಅವರಿಗೆಲ್ಲ ನಮಸ್ತೆ ಹೇಳ್ತೇನೆ. ನನ್ನ ಹೆಸರು ರಮೇಶ್ ಬಾಬು, ಮಾಜಿ ಸೈನಿಕ.